ಪ್ರಪಂಚಕ್ಕೆ ಬ್ಲೂ ಮಾರ್ಬಲ್ ಅಂತ ಒಂದು ಹೆಸರಿದೆ. ಇದಕ್ಕೆ ಅರ್ಥ ನೀರಿನಿಂದ ತುಂಬಿರೋಂಥ ಒಂದು ಗ್ರಹ ಅಂತ. ಸ್ವಲ್ಪ ದಿನಗಳ ಮುಂಚೆ ಬೆಂಗಳೂರಿನಲ್ಲಿ ಗ್ರೌಂಡ್ ವಾಟರ್ ಖಾಲಿಯಾಗಿ ನೀರಿಲ್ದರೆ ಪರದಾಡ್ತಾ ಇದ್ರು. ಆದ್ರೆ ಈ ಸ್ಥಿತಿ ಬೆಂಗಳೂರಿಗೆ ಮಾತ್ರ ಅಲ್ಲ, ಹಲವಾರು ಸಿಟೀಸ್ ಪ್ರಪಂಚದಲ್ಲಿ ವಾಟರ್ ಸ್ಕೇರ್ಸಿಟಿನ ಫೇಸ್ ಮಾಡ್ತಾ ಇದ್ದಾರೆ. ಎಕ್ಸಾಂಪಲ್ಗೆ ಟೂ ತೌಸಂಡ್ ಏಯ್ಟೀನ್ನಲ್ಲಿ ಸೌತ್ ಆಫ್ರಿಕಾದ ಕೇಪ್ ಟೌನ್ ಅನ್ನೋ ಒಂದು ಊರಿನಲ್ಲಿ ಡೇ ಝೀರೋನ ಅನೌನ್ಸ್ ಮಾಡಿದ್ರು. Day zero ಅಂದ್ರೆ ಅವತ್ತು ಅಲ್ಲಿ ನೀರಿಲ್ಲ ಅಂತ ಅರ್ಥ. ಅವಾಗ ನೆಕ್ಸ್ಟ್ ಫ್ಯೂಚರ್ನಲ್ಲಿ ಯಾವ ಸಿಟೀಸ್ಗೆಲ್ಲ ಈ ಸಿಚುಯೇಷನ್ ಬರ್ಬೋದು ಅನ್ನೋ ಒಂದು ಸರ್ವೆ ಮಾಡ್ತಿರ್ಬೇಕಾದ್ರೆ ಆ ಲಿಸ್ಟ್ನಲ್ಲಿ ಹನ್ನೊಂದು ಸಿಟೀಸ್ ಇರುತ್ತೆ. ಅದರಲ್ಲಿ ಬೆಂಗಳೂರು ಒಂದು. ಇದರಿಂದ ಗೊತ್ತಾಗೋದು ಏನಂದ್ರೆ ವರ್ಲ್ಡ್ ವೈಡ್ ಆಗಿ ವಾಟರ್ ಕ್ರೈಸಿಸ್ ಇದೆ. ಆದರೆ ಪ್ರಪಂಚದ ಪೂರ್ತಿ ನೀರೇ ತುಂಬಿಕೊಂಡಿರ್ಬೇಕಾದ್ರೆ ವಾಟರ್ ಸ್ಕೇರ್ಸಿಟಿ ಏನಕ್ಕೆ ಬರ್ತಾ ಇದೆ, ಈ ವಾಟರ್ ಕ್ರೈಸಿಸ್ ಅನ್ನೋದು ಹೆಂಗ್ ಬರ್ತಾ ಇದೆ ಅಂತ ಮುಂದಕ್ಕೆ ನೋಡೋಣ. ನೀವು ಕೇಳ್ತಾ ಇರೋ Dwani, ನಾನು ರಕ್ಷಿತ್. ಪ್ರಪಂಚದಲ್ಲೇ ಆಳವಾದ ಜಾಗ ಅಂದ್ರೆ ಅದು ಮರಿಯಾನ ಟ್ರೆಂಚ್. ಅಲ್ಲಿರೋಂಥ ಚಾಲೆಂಜರ್ ಡೀಪೆ ಇವಾಗ ರೆಕಾರ್ಡ್ನಲ್ಲಿರುವಂಥ ಆಳವಾದ ಜಾಗ. ಅದು ಎಷ್ಟು ಆಳ ಅಂದ್ರೆ ಪ್ರಪಂಚದಲ್ಲೇ ಎತ್ತರವಾದ ಶಿಖರ ಬಂದು ಮೌಂಟ್ ಎವರೆಸ್ಟ್. ಇದು ಎಂಟು ಸಾವಿರದ ನಲವತ್ತೊಂಬತ್ತು ಮೀಟರ್ ಎತ್ತರದಲ್ಲಿದೆ. ಆದ್ರೆ ಈ ಚಾಲೆಂಜರ್ ಡೀಪ್ ಬಂದು ಹತ್ತು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಮೀಟರ್ ಆಳದಲ್ಲಿದೆ. ಪ್ರಪಂಚದ ಕೋರ್ ಇಂದ ಅದರ ಕ್ರಸ್ಟ್ ವರೆಗೂ ಇರುವಂತ ಡಿಸ್ಟೆನ್ಸ್ ಬಂದು ಅರವತ್ಮೂರು ಲಕ್ಷದ ಎಪ್ಪತ್ಮೂರು ಸಾವಿರ ಮೀಟರ್ಸ್. ಕಡಲ ಆಳವಾದ ಜಾಗ ಬಂದು ಹತ್ತು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಮೀಟರ್. ಸೊ ಇದ್ರಲ್ಲೇ ನಮಗೆ ಗೊತ್ತಾಗೋದೇನಂದ್ರೆ ನೀರು ಪ್ರಪಂಚದಲ್ಲಿ ತುಂಬಿಲ್ಲ, ಜಸ್ಟ್ ಕವರ್ ಆಗಿದೆ, ಒಂದು ಕ್ಲೋತ್ ತರ ಇಲ್ಲ ಒಂದು ಲೇಯರ್ ತರ. ಇದನ್ನೆಲ್ಲ ಒಂದಾಗಿ ಸೇರಿಸಿದ್ರೆ ಇರೋದು ಇಷ್ಟೇ. ಇದರಲ್ಲಿ ತೊಂಬತ್ತೇಳು ಪರ್ಸೆಂಟ್ ಕುಡಿಯಕ್ಕಾಗದೇ ಇರೋ ಅಂತ ನೀರು ಅಂದ್ರೆ ಕಡಲ್ ನೀರು. ಮಿಕ್ಕಿರೋ ಅಂತ ಫ್ರೆಶ್ ವಾಟರ್ ಇರೋದು ಮೂರು ಪರ್ಸೆಂಟ್. ಆ ಫ್ರೆಶ್ ವಾಟರ್ ನಲ್ಲಿ ಅರವತ್ತೊಂಬತ್ತು ಪರ್ಸೆಂಟ್ ಪೋಲಾರ್ ಐಸ್ ಕ್ಯಾಪ್ಸ್ ನಲ್ಲಿ ತಗಲಾಕೊಂಡಿದೆ. ಅದು ಇಲ್ದಿರೆ ಗ್ಲೋಬಲ್ ವಾರ್ಮಿಂಗ್ ಇಂದ ಅದು ವೇಸ್ಟ್ ಆಗಿ ಕಡಲಲ್ಲಿ ಮಿಕ್ಸ್ ಆಗ್ತಾ ಇದೆ. ಮಿಕ್ಕಿರೋಂತ ಮೂವತ್ತು ಪರ್ಸೆಂಟ್ ಬಂದು ಗ್ರೌಂಡ್ ವಾಟರ್ ನಲ್ಲೂ, ಒಂದು ಪರ್ಸೆಂಟ್ ಬಂದು ನದಿ, ಕೆರೆ ಅಂತ ಸರ್ಫೇಸ್ ವಾಟರ್ ನಲ್ಲಿ ಇದೆ. ಸೊ ಆ ತೊಂಬತ್ತೇಳು ಪರ್ಸೆಂಟ್ ಕಡಲ ನೀರನ್ನ ಬಂದು ಕುಡಿಯೋದಕ್ಕಾಗಲ್ಲ. ಡಿಸ್ಯಾಲಿನೇಟ್ ಮಾಡಿ ಕುಡಿದ್ರು ಅದ್ರ ಕಾಸ್ಟ್ ಮತ್ತೆ ಪ್ರಾಸೆಸ್ ಬಂದು ಜಾಸ್ತಿ. ಪ್ರಪಂಚದಲ್ಲಿ ಜನರು ಡಿಪೆಂಡ್ ಆಗೋದು ಬಂದು ಸರ್ಫೇಸ್ ಮತ್ತೆ ಗ್ರೌಂಡ್ ವಾಟರ್ಗೆ. ಆದ್ರೆ ನೀರೇ ಇಲ್ದಿರೋ ದೇಶಗಳು ಕುವೈತ್, ಸೌದಿ ಅರೇಬಿಯಾ, ಒಮಾನ್ ಈ ತರ ಕಂಟ್ರೀಸ್ ನಲ್ಲೆಲ್ಲ ಡಿಸ್ಯಾಲಿನೇಟೆಡ್ ವಾಟರ್ನ ತುಂಬಾ ಕುಡಿತಾರೆ. ಅದಕ್ಕೇನೆ ಅಲ್ಲಿ ಪೆಟ್ರೋಲ್ ಬೆಲೆಗಿಂತ ನೀರಿನ ಬೆಲೆ ಜಾಸ್ತಿ. ಆದ್ರೆ ಪ್ರಪಂಚದಲ್ಲಿ ಎಲ್ಲಾ ಕಡೆ ಜನರು ಡಿಪೆಂಡ್ ಆಗೋದು ಗ್ರೌಂಡ್ ವಾಟರ್ ಮೇಲೆನೆ. ಸರಿ, ಇವಾಗ ಗ್ರೌಂಡ್ ವಾಟರ್ ಅಂದ್ರೆ ಏನು? ಮಳೆ ಬಂದಾಗ ಭೂಮಿಯ ಕೆಳಗಡೆ ತುಂಬಿರೋಂಥ ನೀರನ್ನ ಅಕ್ವಿಫೈರ್ಸ್ ಅಂತಾರೆ. ಅದೇ ಗ್ರೌಂಡ್ ವಾಟರ್ಸ್. ಇದು ಹಲವಾರು ವರ್ಷಗಳಿಂದ ಮಳೆ ಬಂದಾಗ ತುಂಬಿರೋಂಥ ನೀರು. ಸೊ ಇಲ್ಲೇನಾದ್ರೂ ಪ್ರೆಷರ್ ಜಾಸ್ತಿ ಆದ್ರೆ ಗ್ಯಾಪ್ ಇದ್ದಾಗ ಅದು ಹೊರಗೆ ಬಂದ್ಬಿಡುತ್ತೆ. ಎಕ್ಸಾಂಪಲ್ಗೆ ತೊರೆಗಳು. ಇವಾಗ most of the river form ಆಗೋದು ಒಂದು ಬೆಟ್ಟದಲ್ಲಿ. ಎಕ್ಸಾಂಪಲ್ಗೆ ನಾರ್ತ್ ಇಂಡಿಯಾದಲ್ಲಿ ಹಿಮಗಳಿದೆ. ಆ ಹಿಮ ಕರಗಿ ಅದು ನದಿಯಾಗಿ ಫಾರ್ಮ್ ಆಗುತ್ತೆ. ಅವಾಗ ಗ್ರಾವಿಟಿನ ಯೂಸ್ ಮಾಡಿ ಎಲ್ಲಿ ಹಳ್ಳ ಇದೆಯೋ ಆ ಡೈರೆಕ್ಷನ್ ಅಲ್ಲಿ ಹರಿತಾ ಕಡಲ್ ಸೇರ್ಕೊಳ್ಳುತ್ತೆ. ಆದ್ರೆ ಸೌತ್ ಇಂಡಿಯಾದಲ್ಲಿ ಹಿಮಗಳಿಲ್ಲ. ಅಲ್ಲಿ ಗ್ರೌಂಡ್ ವಾಟರ್ ಬಂದು ಪ್ರೆಷರ್ಗೆ ತೊರೆಗಳಾಗುತ್ತೆ. ಆ ತೊರೆಗಳ ಮೂಲ ಹೊರಗಡೆ ಬರುತ್ತೆ. ಬೆಟ್ಟಗಳಿರುವಂತ ಜಾಗದಲ್ಲಿ ಈ ತೊರೆಗಳು ಪ್ರೆಷರ್ ಕಮ್ಮಿ ಇದ್ರೂನು ಅಲ್ಲಿ ಮಳೆ ಜಾಸ್ತಿ ಬರೋದ್ರಿಂದ ಅದು ರಿವರ್ ಆಗಿ ಫಾರ್ಮ್ ಆಗುತ್ತೆ. ಎಕ್ಸಾಂಪಲ್ ಕಾವೇರಿ ಫಾರ್ಮ್ ಆಗೋದು ಒಂದು ಸ್ಪ್ರಿಂಗ್ ಇಂದಾನೆ. ಸೊ ನಾವು ಅಕ್ವಿಫೈರ್ ಇಂದಾನೆ ನೀರ್ ತೆಗೆಯೋದು ಬೋರ್ವೆಲ್ ನ ಯೂಸ್ ಮಾಡಿ. ಆದ್ರೆ ಬೆಂಗಳೂರು ತರ ಇರುವಂತ ಸಿಟೀಸ್ ಗಳಲ್ಲೆಲ್ಲ ಅರ್ಬನೈಸೇಷನ್ ಆಗ್ತಾ ಇರೋದ್ರಿಂದ, ನಗರೀಕರಣವಾಗ್ತಾ ಇರೋದ್ರಿಂದ ಅಲ್ಲಿ ಜನರು ಕೂಡ ಜಾಸ್ತಿ ಇರ್ತಾರೆ. ಜನರು ಜಾಸ್ತಿ ಇದ್ದಾಗ ವಾಟರ್ ಕನ್ಸಂಪ್ಷನ್ ಜಾಸ್ತಿ ಆಗುತ್ತೆ, ವಾಟರ್ ವೇಸ್ಟ್ನೂ ಜಾಸ್ತಿ ಆಗುತ್ತೆ. ಅಕ್ವಿಫೈರ್ಸ್ ಬಂದು ಒಂದು ಟ್ಯಾಂಕ್ ತರ, ನೀರ್ ತೆಗಿತಾನೇ ಇದ್ರೆ ಅದು ಖಾಲಿ ಆಗುತ್ತೆ. ಆದ್ರೆ ಮಳೆ ಬಂದಿದ ತಕ್ಷಣ ಇದು ತುಂಬಿಡುತ್ತೆ ಅಂತ ಅನ್ಕೊಂಡ್ರೆ ಅದು ತಪ್ಪು. ಇದು ತುಂಬೋದಿಕ್ಕೆ ಹಲವಾರು ವರ್ಷಗಳಾಗುತ್ತೆ. ಇವಾಗ ಎಕ್ಸಾಂಪಲ್ಗೆ ಬೆಂಗಳೂರಿನಲ್ಲಿರುವಂತ ಇನ್ಫ್ರಾಸ್ಟ್ರಕ್ಚರ್ ತಗೊಳ್ಳೋಣ. ರೋಡ್ಸ್ ಮತ್ತೆ ಕಾಂಕ್ರೀಟ್ಸ್ ಇದೆಲ್ಲ ಇರೋದ್ರಿಂದ ಮಳೆ ಬಂದ್ರೂ ಅದು ಭೂಮಿನ ಕಾಂಟ್ಯಾಕ್ಟ್ ಮಾಡಕ್ಕಾಗ್ದಿರೆ ಹರಿದು ಹೊರಟೋಗುತ್ತೆ, ಇಲ್ಲಾಂದ್ರೆ ಸ್ಯಾನಿಟೇಷನ್ ಮೂಲಕ ವೇಸ್ಟ್ ಆಗ್ಬಿಡುತ್ತೆ. ಅದು ಇಲ್ದಿರೆ ಸಿಟಿಗಳಲ್ಲಿರುವಂತ ಪ್ರಾಬ್ಲಮ್ ಏನಂದ್ರೆ, ಸಿಟಿಗಳ ಇನ್ಫ್ರಾಸ್ಟ್ರಕ್ಚರ್ ನ ಡೆವಲಪ್ ಮಾಡೋದಕ್ಕೆ ನದಿಗಳು ಮತ್ತೆ ಕೆರೆಗಳನ್ನ ಮುಚ್ಚಾಕ್ತಾರೆ. ಅಲ್ಲಿರುವಂತ ಸ್ಯಾನಿಟೇಷನ್, ಇಂಡಸ್ಟ್ರಿಯಲ್ ವೇಸ್ಟ್, ಅದಾದ್ಮೇಲೆ ಕೆಮಿಕಲ್ ವೇಸ್ಟ್, ಇದನ್ನೆಲ್ಲ ಕೆರೆಗಳಿಗೆ ಹೋಗೋ ತರ ಮಾಡಿ ಅದನ್ನ ಮಲಿನಪಡಿಸೋದು, ಈ ತರ ಹಲವಾರಿದೆ. ಸರಿ, ವಾಟರ್ ಸ್ಕೇರ್ಸಿಟಿನ ಹೇಗ್ ಸರಿಪಡಿಸೋದು ಅಂತ ನೋಡಿದಾಗ, ಕೇಪ್ ಟೌನ್ ಅಲ್ಲಿ ನೀರು ಪೂರ್ತಿ ಖಾಲಿ ಆದಾಗ ಅಲ್ಲಿ ತಗೊಂಡಂತ ಮೆಷರ್ಸ್, ಅಲ್ಲಿರುವಂತ ಜನ ಕುಡಿಯೋ ನೀರನ್ನ ರೇಷನ್ ತರ ತಗೊಂಡು ಹೋಗುವಂತ ಸಿಚುಯೇಷನ್ ಬಂತು. ನೀರನ್ನ ವೇಸ್ಟ್ ಏನಾದ್ರೂ ಮಾಡಿದ್ರೆ ಹೆವಿಯಾಗಿ ಫೈನ್ಸ್ ಆಗ್ತಾ ಇದ್ರು. ಅಲ್ಲಿರುವಂತ ಜನರು ನೀರನ್ನ ರೇಷನ್ ತರ ತಗೊಳ್ಳೋಂತ ಸ್ಥಿತಿ ಬಂದ ಮೇಲೆ ನೀರಿನ ವ್ಯಾಲ್ಯೂನ ಅರಿತು ಅದನ್ನ ರೆಸ್ಟ್ರಿಕ್ಟಿವ್ ಆಗಿ ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಲೇಟರ್ ಅಲ್ಲಿ ಬಂದಂತ ಮಳೆ ನೀರನ್ನ ಸೇವ್ ಮಾಡಿ ಸರ್ವೈವ್ ಆದ್ರು. ಕೇಪ್ ಟೌನ್ಗೆ ಬಂದಂತ ಸ್ಥಿತಿ ಬೆಂಗಳೂರಿಗೆ ಬರಲ್ಲ ಅಂತ ಹೇಳೋದಕ್ಕಾಗಲ್ಲ, ಬರ್ಬೋದು. ಇದನ್ನ ಟೂ ತೌಸಂಡ್ ಏಯ್ಟೀನ್ ಅಲ್ಲೇ ಪ್ರೆಡಿಕ್ಟ್ ಮಾಡಿಬಿಟ್ಟಿದ್ದಾರೆ ಸರ್ವೇಸ್ಗಳ ಮೂಲಕ. ಒಂದು ಟೈಮ್ ನಲ್ಲಿ ಸಿಟಿ ಆಫ್ ತೌಸಂಡ್ ಲೇಕ್ಸ್ ಅಂತ ಕರೆಸ್ಕೊಂತಿದ್ದಂತ ಬೆಂಗಳೂರು ಇವಾಗ ಲೇಕ್ಗಳೇ ಇಲ್ಲ, ಕೆರೆಗಳೇ ತುಂಬಾ ಕಡಿಮೆ ಆಗ್ಬಿಟ್ಟಿದೆ. ಕೇಪ್ ಟೌನ್ ಅಲ್ಲಿ Day zero ಅವತ್ತು ತಗೊಂಡಂತ ಮೆಷರ್ಸ್ ಏನಾದ್ರೂ ಸ್ವಲ್ಪ ವರ್ಷಗಳ ಮುಂಚೆನೆ ತಗೊಂಡಿದ್ದಿದ್ರೆ ಅವ್ರಿಗೂ ಆ ಸ್ಥಿತಿ ಬರ್ತಾ ಇರ್ಲಿಲ್ಲ, ಹೇಗೋ ಸರ್ವೈವ್ ಮಾಡ್ತಾ ಇದ್ರು. ಅದೇ ರೀತಿನೇ ಬೆಂಗಳೂರಿಗೆ ಈ ವಾಟರ್ ಕ್ರೈಸಿಸ್ ನ ಸರ್ವೈವ್ ಮಾಡೋದಕ್ಕೆ ಎಷ್ಟೇ ನೆಸೆಸರಿ ಸ್ಟೆಪ್ಸ್ ಗೌರ್ಮೆಂಟ್ ತಗೊಂಡ್ರು ನೆಕ್ಸ್ಟ್ ಇನಿಷಿಯಲ್ ಬಂದು ಅದು ನಮ್ಮ ಕೈಯಲ್ಲಿದೆ. ನೀರನ್ನ ಎಷ್ಟು ರೆಸ್ಟ್ರಿಕ್ಟಿವ್ ಆಗಿ ಯೂಸ್ ಮಾಡ್ತೀವೋ ಅಷ್ಟು ಒಳ್ಳೇದು. ನಾವು ಇವಾಗಿಂದಾನೇ ತಗೊಂಡು ನೀರನ್ನ ಉಳಿಸೋದಕ್ಕೆ ಟ್ರೈ ಮಾಡಿದ್ರೆ ಫ್ಯೂಚರಲ್ಲಿ ನಮಗೂ ನಮಗೆ ಮುಂದೆ ಬರುವಂಥ ಜನ್ರೇಷನ್ಗೂ ನೀರು ಇರ್ಬೋದು.